ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು, ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಭಾರತೀಯರೆಲ್ಲರಿಗೂ, ವಿಶ್ವದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳೆಲ್ಲರಿಗೂ ಇಲ್ಲಿಂದಲೇ ಶರಣು. ಒಂದು ಚನ್ನ ಬಸವಣ್ಣನವರ ವಚನ. ವಾರ 7, ಕುಲ 18 ಎಂಬುವರು, ಇದು ನಾವು ನಂಬಲಾರೆವು. ಹಗಲೊಂದು ವಾರ, ಇರುಳೊಂದು ವಾರ, ಭವಿಯ ಒಂದು ಕುಲ, ಭಕ್ತನದೊಂದು ಕುಲ, ಇದು ನಾವು ಬಲ್ಲೆವು ಕಾಣ ಕೂಡಲ ಚನ್ನ ಸಂಗಮ ದೇವ. ನಮ್ಮ ಭಾರತ ದೇಶದಲ್ಲಿ ಈಗ ಬಸವಾದಿ ಶಿವಶರಣರ ನಾವು ವಚನಗಳನ್ನು ಅರ್ಥ ಮಾಡಿಕೊಂಡಾಗ ನಿಜಕ್ಕೂ ಈ ದೇಶದಲ್ಲಿ ಒಂದು ಭವಿಯ ಕುಲ, ಒಂದು ಭಕ್ತನ ಕುಲ. ಬಸವಾದಿ ಶಿವಶರಣರು ಅನುಭವ ಮಂಟಪದಲ್ಲಿ ಪ್ರತಿಯೊಬ್ಬರು ದುಡಿದು ಅರಿವೇ ಗುರು, ಕಾಯಕವೇ ಕೈಲಾಸ, ದೇಹವೇ ದೇವಸ್ಥಾನವೆಂದು ನಂಬಿದವರೆಲ್ಲರೂ ಭಕ್ತರು. ಇನ್ನೊಂದು ಕುಲ ಹೇಗಿದೆ ಅಂದರೆ ಅದು ಅಣ್ಣ ಬಸವಣ್ಣನವರ ವಚನದಲ್ಲಿ ನಾವು ಆತ್ಮ ಅವಲೋಕನ ಮಾಡಿಕೊಳ್ಳೋಣ. ದೇವನೊಬ್ಬ, ನಾಮ ಹಲವು, ಪರಮ ಪತಿವ್ರತೆಗೆ ಗಂಡನೊಬ್ಬ, ಮತ್ತೊಂದಕ್ಕೆ ಎರಗಿದರೆ ಕಿವಿ ಮೂಗ ಕೊಯ್ಯುವನು. ಹಲವು ದೈವಗಳ ಎಂಜಲ ತಿಂಬುವವರಿಗೆ, ಹಲವು ದೈವಗಳ ಎಂಜಲ ತಿಂಬುವವರಿಗೆ ನಾನೆಂತೂ ನಂಬುವೆನಯ್ಯ ಕೂಡಲ ಸಂಗಮ ದೇವ.
ಈ ಎರಡು ವಚನಗಳನ್ನು ಇವತ್ತಿನ ದಿವಸ ವಚನಗಳನ್ನು ಓದಿಕೊಂಡವರು, ಅರ್ಥ ಮಾಡಿಕೊಂಡವರು ಆತ್ಮ ಅವಲೋಕನ ಮಾಡಿಕೊಳ್ಳಬೇಕು. ಇವತ್ತು ದೇಶದಲ್ಲಿ ಏನು ನಡೀತಾ ಇದೆ, ನಮ್ಮೆಲ್ಲರನ್ನ ಯಾವ ದಿಕ್ಕಿಗೆ ಕೊಂಡೊಯ್ತಾ ಇದ್ದಾರೆ? ಅಂದು 12ನೇ ಶತಮಾನದಲ್ಲಿ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು ಒಂದು ಪ್ರಧಾನಮಂತ್ರಿಯಾಗಿದ್ದುಕೊಂಡು ಇಷ್ಟಲಿಂಗವನ್ನು ಕೊಡೋದರ ಮೂಲಕ ಪ್ರತಿಯೊಂದು ಜೀವದಲ್ಲಿ ಶಿವನಿದ್ದಾನೆ, ಆ ಭಾವ ಇಟ್ಟುಕೊಂಡು ಬದುಕ್ತಕ್ಕಂಥ ಮಾನವರೆಲ್ಲರೂ ದಯವೇ ಧರ್ಮದ ಮೂಲವೆಂದು ನಂಬಿ ನಡೀತಕ್ಕಂಥ ಒಂದು ಮಹಾನ್ ತತ್ವ ಕೊಟ್ಟಿದ್ದರಲ್ಲ, ಅಂತಹ ಶರಣರ ತತ್ವದ ವಿರುದ್ಧವಾಗಿ ಇವತ್ತು ದೇಶದಲ್ಲಿ ಹಲವು ದೈವಗಳ ಒಂದು ಹೊರಗಿನ ಮಾನವ ನಿರ್ಮಿತ ಆಚರಣೆಗಳ ಬೆನ್ನು ಹತ್ತಿ ಹೋಗುವುದರಿಂದಲೇ ಇವತ್ತು ದೇಶದಲ್ಲಿ ಜಾತಿಗಳು ಹೆಚ್ಚಾಗಿವೆ, ಭ್ರಷ್ಟಾಚಾರ ಹೆಚ್ಚಾಗಿದೆ. ಇವೆಲ್ಲವೂ ಇದರ ಒಳಗೆ ಒಂದು ಮುಗ್ಧ ಜನರು ಬದುಕ್ತಕ್ಕಂಥದ್ದು ಒಂದು ಪರಿಸ್ಥಿತಿಯಲ್ಲಿ ಮಾನಸಿಕ ರೋಗಿಗಳು ಕೂಡ ಹೆಚ್ಚಾಗಿದ್ದಾರೆ. ಆ ಕಾರಣಕ್ಕಾಗಿ ಇಂದಿನ ಯುವಕರು ದುಶ್ಚಟ, ದುರ್ಗುಣ, ದುರ್ನಡತೆ ಎಲ್ಲದರಲ್ಲಿ ಭಾಗಿಯಾಗಿ ಇವತ್ತು ದೇಶದಲ್ಲಿ ಎಲ್ಲ ಕಡೆ ಒಂದು ಭಯಾನಕ ವಾತಾವರಣ ನಿರ್ಮಾಣವಾಗಿದೆ. ಇದಕ್ಕೆಲ್ಲ ಕಾರಣ ನಮ್ಮ ಇವತ್ತಿನ ರಾಜಕಾರಣಿಗಳಾದವರು ಮತ್ತು ಧರ್ಮದ ಬೋಧನೆ ಮಾಡ್ತಕ್ಕಂಥವ್ರು, ಇಡೀ ವಿಶ್ವಕ್ಕೆ ಒಂದು ಮಾದರಿಯಾಗಿರ್ತಕ್ಕಂತಹ ಅನುಭವ ಮಂಟಪದ ಶರಣರ ಚಿಕ್ಕ ಚಿಕ್ಕ ವಚನಗಳನ್ನು ಓದಿ ಅರ್ಥ ಮಾಡಿಕೊಂಡು ಆಚರಣೆಯಲ್ಲಿ ಒಂದು ವೇಳೆ ಎಲ್ಲರೂ ತಂದಿದ್ದೇ ಆದರೆ ನಮ್ಮ ಭಾರತ ದೇಶ ಜಗತ್ತಿನಲ್ಲಿಯೇ ಒಂದು ಎಲ್ಲ ರೀತಿಯಿಂದ ಇಲ್ಲಿನ ನಿರುದ್ಯೋಗ, ಬಡತನ, ಅನಾರೋಗ್ಯ, ಜಾತೀಯತೆ, ಮೇಲು ಕೀಳು ಭೇದ ಭಾವ ಎಲ್ಲವೂ ಕೂಡ ತೊಲಗಿ ಹೋಗಲು ಸಾಧ್ಯವಿದೆ ಎಂದು ಈ ಮೂಲಕ ವಚನಗಳ ಎರಡು ವಚನಗಳ ಮೂಲಕ ತಿಳಿಸುತ್ತಾ, ತಮ್ಮೆಲ್ಲರಿಗೂ ಈ ಸತ್ಯವನ್ನು ಅಂತರಂಗದಲ್ಲಿ ಇಳಿದರೆ, ಸತ್ಯವೆನಿಸಿದರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಭಾರತ ದೇಶದಲ್ಲಿರ್ತಕ್ಕಂತಹ 145 ಕೋಟಿ ಜನರ ಮನೆ ಮತ್ತು ಮನಗಳಿಗೆ ತಲುಪುವ ಕಾರ್ಯ ಆಗಲಿ. ಈ ಮೂಲಕ ಪ್ರತಿಯೊಂದು ಗ್ರಾಮ ಪಟ್ಟಣಗಳಲ್ಲಿ ಅನುಭವ ಮಂಟಪಗಳು ಸ್ಥಾಪನೆ ಆಗಲಿ ಎಂದು ವಿನಂತಿಸಿಕೊಳ್ಳುತ್ತಾ, ಕೊನೆಯದಾಗಿ ತಮ್ಮೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣು.